दो दिन का मेला अभी अकेला, दो दिन का मेला अभी अकेला और जाएगा अकेला।
ಇಳಕಲ್ ನಗರಕ್ಕೆ ನಾಗಸಾಧು ಭೇಟಿ. ಧನಂಜಯ ಗಿರಿ ನಾಗಸಾಧು ಅವರಿಗೆ ಇಳಕಲ್ ನಗರದ ಯುವಕರು ಸೇರಿ ಸನ್ಮಾನಿಸಿ ಆಶೀರ್ವಾದ ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಇಳಕಲ್ ನಗರದ ಮುಸ್ಲಿಂ ಯುವಕ ರಾಜು ಇಳಕಲ್ ಅವರು ಹಿಂದೂ ಧರ್ಮದ ನಾಗು ಸಾಧುಗಳಿಗೆ ಸನ್ಮಾನಿಸಿ ಗೌರವಿಸಿದ್ದರಿಂದ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಇಳಕಲ್ ನಗರ ಮತ್ತೆ ಸಾಕ್ಷಿಯಾಯಿತು.
दो दिन का
ಆ ಸೀರೆ ಒಂದು ಬಾರ್ಡರ್ ಇದೆಯಲ್ಲ, ಇಲ್ಲಿನ ಅಚ್ಚು ಹೆಸರಿಲ್ಲ. ಇಡೀ ಕರ್ನಾಟಕದೊಳಗಡೆ ಇಳಕಲ್ ಸೀರೆ ಇದೆಯಲ್ಲ, ಎಲ್ಲೂ ಸಿಗಲ್ಲ. ಮೈಸೂರಿನ ಒಂದು ಭಾಗದೊಂದು ಲೆಕ್ಕ, ಹೊಸದುರ್ಗದೊಂದು ಲೆಕ್ಕ, ದೇವನಹಳ್ಳಿ ಒಂದು ಲೆಕ್ಕ. ಆದ್ರೆ ಇಳಕಲ್ಲಿನ ತೂಕನೇ ಬೇರೆ. ಇಡೀ ಕರ್ನಾಟಕದಲ್ಲಿ ನೀವು ಏನೇ ಅನ್ಬೋದು ಬೇಕಾದ್ರೆ ಎಲ್ಲಾರು ನೋಡಿ, ರಾಮನಗರ ರೇಷ್ಮೆಗೆ ಇದು ಅಂತಾರೆ, ಇಳಕಲ್ಲು ಸೀರೆ ಚಂದ ಅಂತಾರೆ ಅಲ್ವನಪ್ಪ? ಹಾಗೆ ನೀವೆಲ್ಲನೂ ಒಂದು ಏನೊಂದು ನಿಮ್ಮ ಒಂದು ಗ್ರಾಮದಲ್ಲಿ.